ಮೊನ್ನೆ ಮೈಸೂರಲ್ಲಿ ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರ ನೇತೃತ್ವದಲ್ಲಿ, ಜಿ ಟಿ ದೇವೇಗೌಡರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರುಗಳು BJP JDS ಸೇರಿದ್ದಾರೆ. ಬಹಳ ಗೌರವದಲ್ಲಿ ಮಾತಾಡ್ತೀನಿ. ಶ್ರೀಮಾನ್ ಸಿದ್ದರಾಮಯ್ಯನವರು ಜೆಡಿಎಸ್ ಎಲ್ಲಿದೆ ಈ ರಾಜ್ಯದಲ್ಲಿ? ಅಧಿಕಾರದ ಮದ. ಜೆಡಿಎಸ್ ಎಲ್ಲಿದೆ? ಜೆಡಿಎಸ್ ಇದೆ. ಎಲ್ಲಿದೆ ಅನ್ನೋದನ್ನು ತೋರಿಸುವ ಸಾಮರ್ಥ್ಯ ತೊಂಬತ್ತೊಂದನೇ ವಯಸ್ಸಿನ ದೇವೇಗೌಡನಿಗೆ ಇದೆ ಅನ್ನೋದನ್ನ ಸಾಬೀತು ಮಾಡ್ತೀನಿ. ನಾನು ಯಾರ ಭಯಕ್ಕೂ ಅಂಜಿಕೊಳ್ಳೋದಿಲ್ಲ, ಯಾರ ಭಯಕ್ಕೂ ಅಂಜಿಕೊಳ್ಳೋದಿಲ್ಲ. ಆ ಭಯ ಅನ್ನೋದೇ ನನಗಿಲ್ಲ. ಪ್ರೀತಿಸೋದಕ್ಕೆ ಶುರು ಮಾಡಿದ್ರೆ ಅದು ಬಹಳ ದೂರ ಹೊರಟೋಗ್ತೀನಿ.